10 ರೂಪಾಯಿ ಮಕ್ಕಳಿಗೆ,
ಎಲ್ಲರಿಗೂ 10 ರೂಪಾಯಿ ಸರ್.
ಮಕ್ಕಳಿಗೂ 10 ರೂಪಾಯಿ, ದೊಡ್ಡವ್ರಿಗೂ 10 ರೂಪಾಯಿ. ಏನೇನಿದೆಯಮ್ಮ ಒಳಗಡೆ?
ಟಿಕೆಟ್ ತಗೊಳ್ಳಿ ಸರ್. ನಮ್ಮನ್ನೇ ವಿಡಿಯೋ ಮಾಡ್ಕೊಂತ, ನಮ್ಮನ್ನೇನು ವಿಡಿಯೋ ಮಾಡ್ಕೊಂತೀರಾ ಅಂತ.
ಏನಮ್ಮ? ಅಲ್ಲ, ನಿಮ್ಮನ್ನು ಮಾಡ್ತಿಲ್ಲ, ನನ್ನನ್ನು ಮಾಡ್ತಿರೋದವರು. ಏನೇನಿದೆ ಹೇಳ್ರಿ. ತಾಳ್ರಿ, ದುಡ್ಡು ತಾಳ್ರಿ, ದುಡ್ಡು ತಾಳಮ್ಮ. ಒಬ್ಬರಿಗೆ 10 ರೂಪಾಯಿ ಟಿಕೆಟು, ದೊಡ್ಡವರಿಗೆ ಮಕ್ಕಳಿಗೆ ಎಲ್ರಿಗೂ ಕೂಡ 10 ರೂಪಾಯಿ ಟಿಕೆಟು. ಹಿಂದೆ ಗಾಂಧಿ ಪಾರ್ಕನ್ನು ಏನು ಅಭಿವೃದ್ಧಿ ಪಡಿಸಿದ್ರಲ್ಲ, ಮ್ಯೂಸಿಕಲ್ ಕಾರಂಜಿ ಮತ್ತು ಮಕ್ಕಳ ಆಟಿಕೆಗಳು, ರೈಲು ಎಲ್ಲದೂ ಇದ್ದಂಥ ಸಂದರ್ಭದಲ್ಲಿ ಮಕ್ಕಳಿಗೆ 2 ರೂಪಾಯಿ ಇತ್ತು, ದೊಡ್ಡವರಿಗೆ 5 ರೂಪಾಯಿ ಇತ್ತು. ಈಗ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಎಲ್ರಿಗೂ ಕೂಡ 10 ರೂಪಾಯಿಯನ್ನು ಮಾಡಿದ್ದಾರೆ. ನೋಡೋಣಂತೆ ಒಳಗಡೆ ಏನೆಲ್ಲ ಇದೆ, 10 ರೂಪಾಯಿ ಕೊಡೋದಕ್ಕೆ ಯೋಗ್ಯ ಇದೆಯಾ ಇಲ್ವಾ ಅಂತೇಳಿ ಒಳಗಡೆ ಹೋದಾಗ ನೋಡೋಣ. ಒಂದು ಕಾರಂಜಿಗೆ ಟೈಲ್ಸನ್ನು ಹಾಕಿದ್ರು, ಆದರೆ ಇದೆಲ್ಲ ವರ್ಷಾನುಗಟ್ಟಲೆ ಆಗಿದೆ ಹಾಳಾಗಿ. ಇಲ್ಲಿ ಫುಟ್ಪಾತಿಗೆ ಕೂಡ ಟೈಲ್ಸ್ ಇತ್ತು, ಅದು ಕೂಡ ಹಾಳಾಗಿದೆ. ಯಾವುದೇ ರೀತಿ ನಿರ್ವಹಣೆ ಇಲ್ಲೂ ಕೂಡ ಕಂಡು ಬರ್ತಿಲ್ಲ. ಈ ಫೌಂಟೇನು ಹಾಳಾಗಿ ಹಲವಾರು ವರ್ಷನೇ ಆಗೋಗಿದೆ. ಸರ್, ಫುಲ್ ಎಂಟಿ ಮಾಡಿ. ಕಸದ ರಾಶಿ ಎಲ್ಲಂದ್ರಲ್ಲಿ ಈ ಪಾರ್ಕಿನಾದ್ಯಂತ ಎಲ್ಲ ಕಡೆನೂ ಇದೇ ರೀತಿಯಲ್ಲಿ ಬಿದ್ದಿದೆ. ಯಾವುದೇ ರೀತಿ ನಿರ್ವಹಣೆ ಮಾಡ್ತಿಲ್ಲ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ.
ಹಿಂದೆ ಈಗ ಇವು ಫ್ರೀಯಾಗಿ ಸಿಗ್ತಾ ಇರ್ತಕ್ಕಂಥ ಗಾಳಿ ಬೆಳಕು ಬಿಟ್ಟರೆ ಇಲ್ಲಿ ಒಳಗಡೆ ಏನೂ ಇಲ್ಲ. ಆದರೆ ಅದಕ್ಕೂ ಕೂಡ ತೆರಿಗೆ ವಿಧಿಸ್ತಾ ಇದ್ದಾರೆ ಮಹಾನಗರ ಪಾಲಿಕೆಯವರು. 10 ರೂಪಾಯಿನ ಪಡ್ಕೊಂಡು ಒಳಗಡೆ ಬರಬೇಕು. ಉಚಿತವಾಗಿ ಸಿಗ್ತಾ ಇರ್ತಕ್ಕಂಥ ಗಾಳಿ ಮತ್ತು ಬೆಳಕು ಅಷ್ಟು ಬಿಟ್ಟರೆ ಇದ್ರೊಳಗಡೆ ಏನೂ ಇಲ್ಲ. ಕಸದ ರಾಶಿ ಕೇವಲ ಈ ಭಾಗದಲ್ಲಿ ಅಷ್ಟೇ ಅಲ್ಲ, ಗಾಂಧಿ ಪ್ರತಿಮೆ ಇದೆ ನೋಡಿ, ಎಲ್ಲ ಕಾಂಪೌಂಡ್ ಕೂಡ ಹಾಳಾದ ಸ್ಥಿತಿಯಲ್ಲಿದೆ. ಇದನ್ನು ಕೂಡ ನಿರ್ವಹಣೆ ಮಾಡಲಿಲ್ಲ. ಎಲ್ಲ ಇಂತಹ ಟೈಮಲ್ಲೂ ಕೂಡ ಒಣಗಿ ಗಿಡ ಮರ ಎಲ್ಲದೂ ಕೂಡ ಒಣಗೋಗಿದೆ. ಯಾವುದೇ ರೀತಿ ನಿರ್ವಹಣೆ ಇಲ್ಲ, ಗಾರ್ಡನ್ ನಿರ್ವಹಣೆ ಇಲ್ಲ, ಯಾವುದೇ ರೀತಿ ಒಂದು ಆಟಿಕೆಗಳ ನಿರ್ವಹಣೆ ಇಲ್ಲ. ಮೇಲ್ನೋಟಕ್ಕೆ ಕಾಣುತ್ತೆ ನೋಡಿ, ಬಿದ್ದಿ ಎಷ್ಟು ದಿವಸ ಆಯಿತೋ ಗೊತ್ತಿಲ್ಲ. ಇಲ್ಲಿವರೆಗೂ ಕೂಡ ಮಹಾನಗರ ಪಾಲಿಕೆ ಅಧಿಕಾರಿಗಳು ನಿರ್ವಹಣೆ ಮಾಡ್ತೀಯಾರೋ ಇಲ್ವೋ ಗುತ್ತಿಗೆದಾರರು ಅಂತೇಳಿ ನೋಡ್ಲಿಕ್ಕೆ ಕೂಡ ಬಂದಿಲ್ಲ. ಹೆಸರಿಗಷ್ಟೇ ಇಲ್ಲಿ ಸಂಗೀತ ಕಾರಂಜಿ ಬೋರ್ಡ್ ಇದೆ, ಅದು ಕೂಡ ಡೈರೆಕ್ಷನ್ ಕೂಡ ಬೇರೆ ಕಡೆ ತಿರುಗಿದೆ. ಸಂಗೀತ ಕಾರಂಜಿ ಪ್ರಾರಂಭದಲ್ಲಿ ಇತ್ತು. ಪ್ರಾರಂಭದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕೇವಲ ಮಕ್ಕಳಿಗೆ 2 ರೂಪಾಯಿ, ದೊಡ್ಡವರಿಗೆ 5 ರೂಪಾಯಿಯನ್ನು ಚಾರ್ಜನ್ನು ಮಾಡ್ತಾಯಿದ್ರು. ಇವತ್ತು 10 ರೂಪಾಯಿ ಚಾರ್ಜ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಯಾವುದೇ ಸಂಗೀತ ಕಾರಂಜಿ ಇಲ್ಲ. ಬೇರೆ ಆಟಿಕೆಗಳು ಕೂಡ ಎಲ್ಲ ಸಂಪೂರ್ಣವಾಗಿ ಹಾಳಾಗಿದೆ.
ಸಾಹಸಮಯ ಕ್ರೀಡೆ ಇಲ್ಲ.
ಪೂರ್ತಿ ತೆಗ್ದೇ ಬಿಟ್ಟಿದೆ ಸರ್. ಅಲ್ಲಿ ಮಣ್ಣಿನ ಗುಡ್ಡೆ ಬಿದ್ದಿದೆಯಲ್ಲ, ಆ ಜಾಗದಲ್ಲಿ ಆಟಿಕೆಗಳಿತ್ತು. ಇವತ್ತು ಪೂರ್ತಿ ಮಣ್ಣಿನ ಗುಡ್ಡೆ ಇದೆ ನೋಡಿ. ಬೀದಿ ನಾಯಿಗಳಿಗೆ ಮುಕ್ತವಾಗಿ ಅವಕಾಶ ಇದೆ.
ನಿಮ್ಮ ಹೆಸರು?
ಶಿವಣ್ಣ ರೆಡ್ಡಿ ಅಂತ.
ಏನು ನಿಮಗೆ ಪಾರ್ಕ್ ಬಗ್ಗೆ ಏನು ಅನಿಸ್ತಾ ಇದೆ?
ಪಾರ್ಕು ಎಲ್ಲ ಹಾಳಾಗ್ಬಿಟ್ಟಿದೆ ಸರ್. ಮುಂಚೆ ಯಡಿಯೂರಪ್ಪ ಬಂದಾಗ ಮಾಡಿಸಿದ್ರು, ಅದಕ್ಕೂ ಹಿಂದೆ ಈ ಥರ ಇತ್ತು. ಅದಕ್ಕೂ ಹಿಂದೆ ಈ ಸುಮಾರು 30 ವರ್ಷದ ಕೆಳಗೆ ಈ ಥರ ಇತ್ತು. ಈಗ ಅದೇ ಸ್ಥಿತಿ ಬಂದಿದೆ.
ಈಗ ಸ್ಥಿತಿ ಚೆನ್ನಾಗಿಲ್ಲ, ಆದರೂ ಕೂಡ 10 ರೂಪಾಯಿ ಟಿಕೆಟ್ ತಗೊಳ್ತಾರಲ್ಲ, ಅದು ಸರಿನಾ?
ಚೆನ್ನಾಗಿಲ್ಲ, ಅದಲ್ಲ, ಏನು ತಗೊಳಂಗಿಲ್ಲ.
ಈಗ ಯಾವುದೇ ನಿರ್ವಹಣೆ ಮಾಡ್ತಿಲ್ಲ, ನಿರ್ವಹಣೆ ಮಾಡದೇ ಇದ್ರು ಕೂಡ 10 ರೂಪಾಯಿ ಟಿಕೆಟಿಗೆ ತಗೊಳ್ತಾ ಇದ್ರು.
ಏನು ಟಿಕೆಟ್ ತೊಗೊಂತಾರೆ ಮಕ್ಕಳು ಕರ್ಕೊಂಬರೋಣ, ಏನು ಆಟಿಕೆ ಸಾಮಾನುಗಳಿಲ್ಲ. ಎಲ್ಲ ನೋಡ್ರಿ, ಅಲ್ಲಿ ಒಂದರ ಇದೆಯಾ? ಏನೂ ಇಲ್ಲ ಇಲ್ಲಿ. ಸುಮ್ಮನೆ ಏನೋ ನಾವು ಕಾಟಾಚಾರಕ್ಕೆ ಬಂದು ಒಂದು ಎರಡು ರೌಂಡ್ ಹೊಡೆದು ಒಂದು 10 ನಿಮಿಷ ಕೂತ್ಕೊಂಡು ಹೋಗ್ತಿರ್ತೀವಿ ಅಷ್ಟೇ.
ಯಾವುದೇ ರೀತಿ ನಿರ್ವಹಣೆ ಇಲ್ಲ, ಹಸಿರು ಇಲ್ಲ, ಯಾವುದೂ ಇಲ್ಲ.
ಇಲ್ಲ ಇಲ್ಲ, ಯಾವುದೂ ಇಲ್ಲ ಇಲ್ಲಿ, ಇಲ್ಲ, ಯಾವುದೂ ಇಲ್ಲ. ಆಲೆ ಗಿಡ ಮರಗಳು ಒಣಗ್ತಾ ಇದ್ದಾವೆ. ನೀರು ಸೌಲಭ್ಯನೂ ಸರಿಯಾಗಿಲ್ಲ. ನೀರು ಸರಿಯಾಗಿ ಬಿಟ್ಟು ಗಿಡಗಳನ್ನು ಸರಿಯಾಗಿ ಬೆಳೆಸ್ತಾ ಇಲ್ಲ.
ಕಸ ಪಾರ್ಕಿನಾದ್ಯಂತ ಇದೇ ರೀತಿಯಲ್ಲೇ ಎಲ್ಲಂದ್ರಲ್ಲಿ ಬಿದ್ದಿದೆ. ಇದನ್ನ ನೋಡಿದ್ರೆ ಗೊತ್ತಾಗತ್ತೆ, ತಿಂಗಳಾನ್ಗಟ್ಲೆ ಇಲ್ಲಿ ಯಾವುದೇ ರೀತಿ ಕಸ ಹೊಡಿಯೋಂಥ ಕೆಲಸ ಕೂಡ ಮಾಡಿಲ್ಲ ಸ್ನೇಹಿತರೆ. ಹಾಗೆ ಇಲ್ಲಿ ಒಂದು ಕಾರಂಜಿ ಇತ್ತು, ಅಂದರೆ ಸಂಗೀತ ಕಾರಂಜಿ ಆ ಒಂದು ವ್ಯವಸ್ಥೆಯನ್ನು ಮಾಡಿದರು. ಅಷ್ಟೆಲ್ಲ ಮಾಡಿದ್ರು ಕೂಡ ಅವಾಗ ತಗೊಂತಿದ್ದಿದ್ದು ಕೇವಲ 2 ರೂಪಾಯಿ ಟಿಕೆಟನ್ನು. ಅಷ್ಟೆಲ್ಲ ಚೆನ್ನಾಗಿದ್ದು ನಿರ್ವಹಣೆ ಮಾಡ್ತಂಥ ಸಂದರ್ಭದಲ್ಲಿ ಮಕ್ಕಳಿಗೆ 2 ರೂಪಾಯಿ, ಹಿರಿಯರಿಗೆ 5 ರೂಪಾಯಿ ಇತ್ತು. ಆದರೆ ಇವತ್ತು ಸಂಗೀತ ಕಾರಂಜಿ ಸಂಪೂರ್ಣವಾಗಿ ಹಾಳಾಗಿದೆ. ಗೇಟ್ ಬೀಗ ಕೂಡ ಹಾಕಿದ್ದಾರೆ. ಆದರೆ ಟಿಕೆಟ್ ಮಾತ್ರ 10 ರೂಪಾಯಿ ತಗೊಳ್ತಾ ಇದ್ದಾರೆ ಸ್ನೇಹಿತರೆ. ಬೇಗ ಬೇಕಣಮ್ಮ, ಕತ್ಲಾದರೆ ನಿನ್ನ ಕ್ಯಾಮ್ರಾ ಸರಿ.
ಹತ್ರ ಆ ಕಡೆ ಹೋಗಿ ಬರ್ತೀನಿ.
ಕಸದ ರಾಶಿಯಲ್ಲಿ ಬೀದಿ ನಾಯಿಗಳಿಗೆ ಭಾಳ ಚೆನ್ನಾಗಿದೆ. ಇಲ್ಲಿ ತಿಂದು ಕುಡ್ದಂಥ ಬಾಟ್ಲುಗಳು, ಕಸದ ರಾಶಿ ಈ ರೀತಿ ಇದೆ ನಮ್ಮ ಶಿವಮೊಗ್ಗ ಗಾಂಧಿ ಉದ್ಯಾನವನ. ಮರ ಬಿದ್ದಂಥದ್ದನ್ನು ತೆಗಿಯೋಕ್ಕೂ ಕೂಡ ಜನ ಇಲ್ಲ, ಅಂಥ ಪರಿಸ್ಥಿತಿ ಇದೆ. ಬಿದ್ದಂಥ ಮರ, ಎಲೆ, ಈ ನೀರಿನ ತೊಟ್ಟಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ನೀರು ಇಲ್ಲ, ತೊಟ್ಟಿ ಕ್ಲೀನು ಇಲ್ಲ, ಆ ರೀತಿಯಲ್ಲಿದೆ. ಯಾವ ಊರು ಸರ್ ತಮ್ಮದು?
ಇದೇ ಊರು ಸರ್ ಇದು.
ಹೆಸರು ಸರ್?
ಸಂತೋಷ್ ಅಂತ.
ಸಂತೋಷ್ ಅವರೇ, ಈಗ ಗಾಂಧಿ ಪಾರ್ಕು ಒಂದು ಹಂತದಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿದರು, ಸಂಗೀತ ಕಾರಂಜಿ ಮಾಡಿದರು, ಮಕ್ಕಳ ಆಟಿಕೆಗಳು ಮಾಡಿದರು, ರೈಲನ್ನು ಮಾಡಿದರು, ಸ್ವಿಮ್ಮಿಂಗ್ ಪೂಲ್ ಮಾಡಿದರು. ಆ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ಮಕ್ಕಳಿಗೆ 2 ರೂಪಾಯಿ ಟಿಕೆಟು, ದೊಡ್ಡವರಿಗೆ 5 ರೂಪಾಯಿ ಟಿಕೆಟು ಅಂತ ಮಾಡಿ ಒಂದು ಎಂಟ್ರಿ ಫೀಸ್ ಮಾಡಿ ಬಿಟ್ಟಿದ್ರು. ನಿಮ್ಮೆಲ್ರಿಗೂ ಗೊತ್ತಿದೆ, ನೀವು ಕೂಡ ಲೋಕಲರ್ಸ್ ಇದ್ದೀರಾ.
ಹೌದು,
ಈಗ 10 ರೂಪಾಯಿ ಹಣವನ್ನು ಟಿಕೆಟಾಗಿ ಪಡ್ಕೊಂತೀಯಾರೆ. ಈಗ ಪಾರ್ಕಿನ ಸ್ಥಿತಿ ಯಾವ ರೀತಿ ಇದೆ ಸರ್?
ತುಂಬ ಕಚಡವಾಗಿದೆ ಸರ್. ಯಾವುದು ಕೂಡ ಒಳ್ಳೆ ನಿರ್ವಹಣೆ ನಡೀತಿಲ್ಲ ಇಲ್ಲಿ, ಏನೂ ಮಾಡ್ತಿಲ್ಲ. ಏನು ಲವರ್ಸ್ ಬರೋಕ್ಕೆ ಒಂದು ಪಾರ್ಕ್ ಆಗಿದೆ ಅಷ್ಟೇ ಇಲ್ಲಿ.
ಕಸ ಗಿಸ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರಾ?
ಯಾರೂ ಇಲ್ಲ, ಒಬ್ಬರೇ ಒಬ್ಬರು ಬೆಳಗಿನ ಮಧ್ಯಾಹ್ನ ನೋಡಿದ್ವಿ ನಾವು, ಒಬ್ಬರೇ ಒಬ್ಬರು ಬಂದಿದ್ದರು. ಅವ್ರು ಒಬ್ಬರೇ ಒಬ್ಬರು ಕೆಲಸ ಮಾಡ್ತಿದ್ರು, ಅದು ಬಿಟ್ಟರೆ ಇನ್ನು ಯಾರೂ ಇಲ್ಲ.
ಜಿಲ್ಲಾಡಳಿತಕ್ಕೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಏನಿಲ್ಲ ಸರ್, ಅವರು ಫಸ್ಟಿಗೆ ದುಡ್ಡು ತೊಗೊಂಡು ಮಾಡಿದ್ರು ಅನಿಸುತ್ತೆ. ಇಲ್ಲೇನು ನಿರ್ವಹಣೆ ಏನೂ ನಡೀತಾ ಇಲ್ಲ, ಇಲ್ಲಿ ಕ್ಲೀನ್ನೆಸ್ ಅನ್ನೋದು ಇಲ್ಲ.
ಈಗ ಈ 10 ರೂಪಾಯಿ ತಗೊಂಡು ಟಿಕೆಟ್ ತಗೊಂಡು ಬಿಡಬೇಕು ಅಥವಾ ಉಚಿತವಾಗಿ ಬಿಡಬೇಕು ಜನರಿಗೆ?
ಉಚಿತವಾಗಿ ಬಿಟ್ಟರೆ ಬೆಸ್ಟ್ ಅನಿಸುತ್ತೆ. ಏನಕ್ಕೆ 10 ರೂಪಾಯಿ ತೊಗೊಂಡು? ಏನೂ ಇಲ್ಲ ಇಲ್ಲಿ, ಏನು ಇರೋದು ನಿರ್ವಹಣೆ, ಕ್ಲೀನ್ನೆಸ್ ಎಲ್ಲರೂ ಕಾಣ್ತಿದೆ ನಿಮಗೆ. ಮುಂಚೆ ನೀಟಾಗಿತ್ತು, ಮತ್ತು ಮುಂಚೆ ಸ್ಟ್ರಿಕ್ಟಾಗೂ ಇತ್ತು, ಚೆನ್ನಾಗಿತ್ತು, ಒಳ್ಳೆ ಪಾರ್ಕ್ ಅನ್ನೋದು ಒಳ್ಳೆ ಇದು ಮಾಡ್ತಿತ್ತು.
ಏನಿಲ್ಲ.
ಇವಾಗ ಅಂಥದ್ದೇನಿಲ್ಲ ಸರ್.
ಬೋಟು ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಕೊಳದಲ್ಲಿ ಬೋಟಿನ ವ್ಯವಸ್ಥೆ ಕೂಡ ಇತ್ತು. ಆದರೆ ಇದು ಕೂಡ ಸಂಪೂರ್ಣವಾಗಿ ಹಾಳಾಗಿ ನೀರಿಂದ ಮೇಲ್ ತೆಗೆದ್ಬಿಟ್ಟಿದ್ದಾರೆ. ಅದನ್ನ ಕ್ಲೀನ್ ಮಾಡೋದಕ್ಕೂ ಕೂಡ ಜನ ಇಲ್ಲ ಇಲ್ಲಿ.
ನೀರಲ್ಲಿ ತಡ ಎಲ್ಲ ಹೋಗಿದೆ.
ಆದರೆ ಸಂಪೂರ್ಣವಾಗಿ ಹಾಳಾದಂಥ ಸ್ಥಿತಿಯಲ್ಲಿದೆ.
ರಿಪೇರಿ ಮಾಡೋಷ್ಟು ಸಮಯ ಎಲ್ಲ ಇಲ್ಲ.
ಬೇಡ. ಸಂಪೂರ್ಣವಾಗಿ ಹಾಳಾದಂಥ ಶೌಚಾಲಯ. ಇಲ್ಲಿ ಮಕ್ಕಳ ಈಜುಕೊಳ ಅಂತ ಮಾಡಿದ್ರು. ಈಗ ಹೆಸರಿಗೆ ಇವತ್ತೆಲ್ಲ ನೀರು ಬಿಟ್ಟಿದ್ದಾರೆ, ಅದು ಕೂಡ ಪಾಚಿ ಕಟ್ಟಿದಂಥ ನೀರಿದೆ. ಶೌಚಾಲಯ ಸಂಪೂರ್ಣವಾಗಿ ಹಾಳಾಗಿದೆ. ಇಲ್ಲೇ ವಿದ್ಯುತ್ ವೈರ್ಗಳು ತುಂಡರಿಸಿ ಬಿದ್ದಿದೆ.
ತುಂಬ ಡೇಂಜರ್ ಝೋನಲ್ಲಿ.
ಯಾರಾದರೂ ಮುಟ್ಟಿದ್ರೆ ಅಪಾಯಕ್ಕೆ ದಾರಿ ಸುಲಭವಾಗಿದೆ.
ವಾಟರ್ ಪ್ಯೂರಿಫೈರು, ಅದನ್ನೇ ಪ್ಯೂರಿಫೈ ಮಾಡೋ ಹಂಗೆ. ಇಷ್ಟೊತ್ತರೆಗೂ ಗಾಂಧಿ ಪಾರ್ಕನ್ನು ತಾವು ಸುತ್ತಾಡಿ ನೋಡಿದರೆ, ಇಲ್ಲಿನ ಅವ್ಯವಸ್ಥೆ ಬಗ್ಗೆ ಗಮನಿಸಿದರೆ, ಇದ್ರ ಬಗ್ಗೆ ನಮ್ಮ ಜನಪ್ರತಿನಿಧಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರ್, ಈ ಒಂದು ಗಾಂಧಿ ಪಾರ್ಕನ್ನು ನೂರಾರು ವರ್ಷಗಳಿಂದ ಇದ್ದಂಥ ಗಿಡ ಮರಗಳು ಉಚಿತವಾಗಿ ಈ ಒಂದು ಪಾರ್ಕು ಎಲ್ರಿಗೂ ಕೂಡ ಲಭ್ಯ ಇತ್ತು. ಹಿಂದೆ ಯಡಿಯೂರಪ್ಪನವರು ಅವಧಿಯಲ್ಲಿ ಈ ಒಂದು ಪಾರ್ಕನ್ನು ಅಭಿವೃದ್ಧಿಪಡಿಸಿದ್ರು. ಅವಾಗ ಒಂದು ಏನು ಸಂಗೀತ ಕಾರಂಜಿಯನ್ನು, ಮಕ್ಕಳ ಆಟಿಕೆಗಳನ್ನು, ಮಕ್ಕಳ ರೈಲನ್ನು, ಅದೇ ರೀತಿಯಲ್ಲಿ ಮಕ್ಕಳ ಈಜುಕೊಳವನ್ನು ಈ ರೀತಿ ಎಲ್ಲ ಮಾಡಿ ವಾಕಿಂಗ್ ಪತ್ತು ಇದನ್ನೆಲ್ಲ ಡೆವಲಪ್ ಮಾಡಿದರು. ಆ ಸಂದರ್ಭದಲ್ಲಿ ನಿರ್ವಹಣಾ ವೆಚ್ಚ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ 2 ರೂಪಾಯಿ, ದೊಡ್ಡವರಿಗೆ 5 ರೂಪಾಯಿ ಅಂತೇಳಿ ನಿಗದಿ ಮಾಡಿದರು. ಅದನ್ನು ಇಲ್ಲೀಗಲ್ ಆಗಿ 10 ರೂಪಾಯಿ ತಗೊಳ್ತಾ ಇದ್ರು ಆಗಿನ ನಿರ್ವಾಹಕರು. ಅಂಥ ಸಂದರ್ಭದಲ್ಲಿ ನಾವು ಹಿಂದೆ ಹೋರಾಟವನ್ನು ಮಾಡಿದ್ವಿ. ಹೋರಾಟ ಮಾಡಿದಾಗ ಪರಿಶೀಲನೆ ಮಾಡಿ ನೀವು ನಿಯಮದಂತೆ 2 ರೂಪಾಯಿ 5 ರೂಪಾಯಿ ತಗೊಳ್ರಿ ಅಂತ ಹೇಳ್ಬೇಕಾದಂಥ ಮಹಾನಗರ ಪಾಲಿಕೆಯವರು ಅವತ್ತು ಲೀಗಲ್ ಆಗಿ 10 ರೂಪಾಯಿ ತಗೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಇವತ್ತು 10 ರೂಪಾಯಿ ತಗೊಂತೀಯರೇ, ನಿರ್ವಹಣಾ ವೆಚ್ಚ ತಗೊಳ್ಳಿ, ಆದರೆ ಯಾವುದೇ ರೀತಿ ನಿರ್ವಹಣೆ ಇಲ್ಲಿ ನಡೀತಾ ಇಲ್ಲ. ಎಲ್ಲಂದ್ರಲ್ಲಿ ಕಸದ ರಾಶಿ ಬಿದ್ದಿದೆ, ಆ ಮಕ್ಕಳ ಆಟಿಕೆ ಹಾಳಾಗಿದೆ, ಅದೇ ರೀತಿಯಲ್ಲಿ ಸಂಗೀತ ಕಾರಂಜಿ ಹಾಳಾಗಿದೆ. ಯಾವುದೇ ಒಂದು 1 ರೂಪಾಯಿ ಕೊಟ್ಟು ಒಳಗೆ ಬರಲಿಕ್ಕೂ ಕೂಡ ಯೋಗ್ಯ ಇಲ್ಲ ಅಂತ ಒಂದು ಪಾರ್ಕನ್ನು ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಹಾಗಾಗಿ ಇಲ್ಲಿ ನಮ್ಮ ಶಾಸಕರಾದಂಥ ಚನ್ನಬಸಪ್ಪ ಅವರಿದ್ದಾರೆ. ಅದೇ ರೀತಿಯಲ್ಲಿ MP Raghavendra ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿದಂಥ ಯುವ ನೇತಾರರು ರಾಘವೇಂದ್ರ ಅವರಿದ್ದಾರೆ. ಅವರೆಲ್ಲರೂ ಕೂಡ ಜೊತೆಯಲ್ಲಿ ಮಧು ಬಂಗಾರಪ್ಪನವರು ಉಸ್ತುವಾರಿ ಸಚಿವರಿದ್ದಾರೆ. ಅವರೆಲ್ಲರೂ ಕೂಡ ಒಂದ್ಸಲ ಈ ಒಂದು ಪಾರ್ಕಿಗೆ ಭೇಟಿ ಕೊಡಬೇಕು. ಈ ಪಾರ್ಕನ್ನು ಮತ್ತೆ ಮೊದಲಿದ್ದಾಗೆ ಅಭಿವೃದ್ಧಿ ಪಡಿಸ್ಬೇಕು. ಹಾಳಾದಂಥ ಎಲ್ಲ ಆಟಿಕೆಗಳನ್ನು, ಸಂಗೀತ ಕಾರಂಜಿಯನ್ನು, ಮೀನಿನ ಒಂದು ಕೇಂದ್ರವನ್ನು ಎಲ್ಲವನ್ನು ಕೂಡ ಅಭಿವೃದ್ಧಿಪಡಿಸ್ಬೇಕು. ಅಲ್ಲಿವರೆಗೂ ನಾಳೆಯಿಂದಲೇ ಇದನ್ನು ಉಚಿತವಾಗಿ ಸಾರ್ವಜನಿಕರಿಗೆ ಬಿಡಬೇಕು. ಯಾಕೆಂದರೆ ಯಾವುದೇ ನಿರ್ವಹಣೆ ಮಾಡದೇ ಇದ್ದಾಗ ಅದಕ್ಕೆ ಹಣ ತಗೊಳ್ಳೋಕ್ಕೂ ಕೂಡ ಯಾರಿಗೂ ಕೂಡ ಅವಕಾಶ ಇಲ್ಲ. ಹಾಗಾಗಿ ನಾಳೆಯಿಂದನೇ ರದ್ದು ಮಾಡಬೇಕು ಅಂತೇಳಿ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಜನಪ್ರತಿನಿಧಿಗಳಿಲ್ಲ, ಮಹಾನಗರ ಪಾಲಿಕೆ ಆಯುಕ್ತರೇ ಇದಕ್ಕೆಲ್ಲ ಕ್ರಮ ತಗೋಬೇಕು. ಅವ್ರು ಯಾರನ್ನೂ ಕೇಳೋದು ಅವಶ್ಯಕತೆ ಇಲ್ಲ. ಏಕಪಕ್ಷೀಯವಾಗಿ ಅವ್ರ ನಿರ್ಧಾರವನ್ನು ತಗೋಬೋದಾಗಿದೆ. ಮಹಾನಗರ ಪಾಲಿಕೆ ಆಯುಕ್ತರು ನಾಳೆಯಿಂದನೇ ಈ ಒಂದು ಪಾರ್ಕಿಗೆ ಏನು 10 ರೂಪಾಯಿ ಎಂಟ್ರೆನ್ಸ್ ಫೀಸನ್ನು ತಗೊಳ್ತಾ ಇದ್ದಾರೆ, ಅದನ್ನು ರದ್ದು ಮಾಡಬೇಕು ಅಂತೇಳಿ ನಾನು ನವ ಕರ್ನಾಟಕ ನಿರ್ಮಾಣ ವೇದಿಕೆ ಮೂಲಕ ನಮ್ಮ ಶಿವಮೊಗ್ಗದ ಎಲ್ಲ ಜನರ ಪರವಾಗಿ ಆಗ್ರಹವನ್ನು ಪಡಿಸ್ತಾ ಇದ್ದೀನಿ. ಒಂದು ವೇಳೆ ಏನಾದರೂ ಇವರು ಕ್ರಮ ತಗೊಳ್ಳದೆ ಹೋದರೆ ನವ ಕರ್ನಾಟಕ ನಿರ್ಮಾಣ ವೇದಿಕೆ ಶಿವಮೊಗ್ಗದ ಎಲ್ಲ ನಾಗರಿಕರ ಪರವಾಗಿ ಹೋರಾಟವನ್ನು ಕೂಡ ಮಾಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ.